Nelamangala ದ ಬಳಿ ಗಲಾಟೆ ಹಲ್ಲೆ ಆರೋಪದ ಮೇರೆಗೆ ಮಾಜಿ ಸಂಸದ Ananth Kumar Hegde ಸೇರಿ ಮೂವರ ವಿರುದ್ಧ ಇದೀಗ FIR ದಾಖಲಾಗಿದೆ. ಏನಿದು ವಿಷಯ? ಮಾಜಿ ಸಂಸದ Ananth Kumar Hegde ಯಾಕೆ ಗಲಾಟೆಯನ್ನ ಮಾಡಿಕೊಂಡ್ರು? ಯಾಕೆ ಹಲ್ಲೆ ಆರೋಪ ಅವರ ಮೇಲೆ ಬಂತು? FIR ದಾಖಲಾಗಿದ್ದು ಯಾಕೆ? ಇದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, ಬೆಂಗಳೂರಿನ ಹೊರವಲಯದ ಹಳೆ ನಿಜಗಲ್ ಬಳಿ ನಡೆದಂತಹ ಈ ಒಂದು ಗಲಾಟೆ, ಈ ಘಟನೆಯಲ್ಲಿ ಅನಂತಕುಮಾರ್ ಅವರು ಭಾಗಿಯಾಗಿದ್ದಾರೆ ಅನ್ನುವಂತಹ ಆರೋಪದ ಮೇರೆಗೆ ಕೇಂದ್ರ ಮಾಜಿ ಸಚಿವ ಹಾಗೆ ಮಾಜಿ ಸಂಸದ Ananth Kumar Hegde ಅವರ ಗನ್ಮ್ಯಾನ್ ಮತ್ತು ಚಾಲಕನ ವಿರುದ್ಧ ದಾಬಸ್ಪೇಟೆ ಪೊಲೀಸರು FIR ಅನ್ನು ದಾಖಲಿಸಿದ್ದಾರೆ. ಹಳೆ ನಿಜಗಲ್ ಬಳಿ ಹೆಗ್ಡೆ ಅವರು ಕಾರ್ಯಕ್ರಮವೊಂದನ್ನು ಮುಗಿಸ್ಕೊಂಡು ಬರ್ತಾ ಇದ್ದಾಗ SUV ಕಾರನ್ನು ಅಕ್ರಮವಾಗಿ ಓವರ್ಟೇಕ್ ಮಾಡಿ ನಿಲ್ಲಿಸಿ ಚಾಲಕನ ವಿರುದ್ಧ ಮನಸ್ಸಿಗೆ ಬಂದಂತೆ ಹೊಡೆದು ಹಲ್ಲೆಯನ್ನು ಮಾಡಿದ್ದಾರೆ ಅನ್ನುವಂತಹ ಆರೋಪ ಇದಾಗಿರುವಂಥದ್ದು. ಇನ್ನೊಂದು ಕಾರನ್ನು ಸೈಫ್ ಖಾನ್ ಎಂಬುವವರು ಚಲಾಯಿಸ್ತಾ ಇದ್ದು, Ananth Kumar Hegde ಅವರ ಕಾರು ಮುಂದಕ್ಕೆ ಹೋಗಲಿಕ್ಕೆ ಅವರು ದಾರಿಯನ್ನು ಕೊಡಲಿಲ್ಲ ಅನ್ನುವಂತಹ ಒಂದು ಸಿಂಪಲ್ ಕಾರಣಕ್ಕೆ ಓವರ್ಟೇಕನ್ನು ಮಾಡಿ ನಿಲ್ಲಿಸಿ ಜಗಳವನ್ನು ಮಾಡಿ ನಂತರ ವಾದ ವಿವಾದ ಅಂದರೆ ವಾಗ್ವಾದ ನಡೆದು ಪರಿಸ್ಥಿತಿ ವಿಕೋಪಕ್ಕೆ ಹೋಯಿತು ಅಂತ ಹೇಳಿ ಇದೀಗ ಪೊಲೀಸ್ ಅಧಿಕಾರಿಯವರು ಹೇಳ್ತಾ ಇರುವಂಥದ್ದು. ಇನ್ನು ಹೆಗಡೆಯವರ ಕಾರು ಚಾಲಕ ಸೈಫ್ ಖಾನ್ ಅವರ ಕಾರಿಗೆ 2-3 ಬಾರಿ ಹಾರ್ನ್ ಮಾಡಿದ್ರೂ ಕೂಡ ಸೈಫ್ ಖಾನ್ ಅದನ್ನು ಗಮನಿಸದೆ ಕಾರನ್ನು ಚಲಾಯಿಸಿಕೊಂಡು ಹೋಗ್ತಾ ಇದ್ದ. ಇದಕ್ಕೆ ಕೋಪದಿಂದ ಹೆಗಡೆಯವರ ಕಾರು ಚಾಲಕ SUVಯನ್ನು ಅಡ್ಡಗಟ್ಟಿದ್ದಾರೆ. ನಂತರ ಚಾಲಕ ಮತ್ತು ಗನ್ಮ್ಯಾನ್ ಇಬ್ಬರು ಕೂಡ ಹೊರಗೆ ಬಂದು ಸೈಫ್ ಖಾನ್ ಮತ್ತು ಅವರ ಸಹೋದರನ ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ ಅಂತ ಹೇಳಿ ಪೊಲೀಸರು ಹೇಳ್ತಾ ಇದ್ದಾರೆ. ಇನ್ನು ಸೈಫ್ ಖಾನ್ ಅವರ ಕುಟುಂಬದ ಸದಸ್ಯರು ಕಾರಿನ ಒಳಗಿನಿಂದ ರೆಕಾರ್ಡ್ ಮಾಡಿದಂತಹ ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿ ಸೈಫ್ ಖಾನ್ ಮತ್ತು ಅವರ ಸಹೋದರನನ್ನ ಹೆದರಿಸ್ತಾ ಇರುವಂಥದ್ದು ಮತ್ತೆ ಹಲ್ಲೆಯನ್ನು ಮಾಡ್ತಾ ಇರುವಂಥದ್ದನ್ನು ತೋರಿಸಬಹುದು. ನೀವು ಸ್ಕ್ರೀನ್ ಮೇಲೆ ನೋಡಬಹುದು ಆ ವಿಡಿಯೋ. ಇನ್ನು ದಾಳಿಕೋರರ ಜೊತೆಗಿದ್ದಂತಹ ಕೆಲವರು ಕಾರಿನಲ್ಲಿದ್ದಂತಹ ವ್ಯಕ್ತಿ ಮುಸ್ಲಿಂ ಅಂತ ಹೇಳ್ತಾ ಹಲ್ಲೆಗೆ ಪ್ರಚೋದಿಸಿದ್ರು ಅಂತ ಹೇಳಿ ಸೈಫ್ ಖಾನ್ ತಿಳಿಸಿರುವಂಥದ್ದು. ಇನ್ನು ಪೊಲೀಸರು ಇದನ್ನು ದೃಢಪಡಿಸಿಲ್ಲ, ಅಂದರೆ ಈ ರೀತಿಯಾಗಿ ಅಂದರೆ ಮುಸ್ಲಿಮರು ಅಂತ ಹೇಳಿ ಹೊಡೆದಿದ್ದಾರೆ ಅನ್ನುವಂಥದ್ದನ್ನು ಪೊಲೀಸರು ದೃಢಪಡಿಸಿಲ್ಲ. ಇನ್ನು ತನಿಖೆ ಇನ್ನೂ ಕೂಡ ಮುಂದುವರೆದಿದೆ ಅಂತ ಹೇಳಿದ್ದಾರೆ. ಇನ್ನು ಹಲ್ಲೆಯ ವೇಳೆ ಸೈಫ್ ಖಾನ್ ಹಲ್ಲು ಮುರಿದು ಹೋಗಿದೆ ಅಂತ ಮತ್ತೊಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ತಿಳಿಸಿದ್ದಾರೆ. ಇನ್ನು ಸೈಫ್ ಖಾನ್ ನೀಡಿದ ದೂರಿನ ಆಧಾರದ ಮೇಲೆ ಪ್ರಕರಣ ದಾಖಲಿಸಲಾಗಿದೆ. ಕುಟುಂಬದವರ ಹೇಳಿಕೆಯನ್ನು ಕೂಡ ದಾಖಲಿಸಲಾಗಿದೆ. ಇನ್ನು Nelamangala ದಲ್ಲಿರುವಂತಹ ಪೊಲೀಸ್ ಉಪ ಅಧೀಕ್ಷಕರ ಕಚೇರಿಯಲ್ಲಿ ಪೊಲೀಸರು Ananth Kumar Hegde ಮತ್ತು ಅವರ ಇಬ್ಬರು ಸಹಚರರನ್ನ ವಿಚಾರಣೆ ನಡೆಸಿದ್ದಾರೆ. ಗನ್ಮ್ಯಾನ್ ಮತ್ತು ಚಾಲಕನನ್ನ ಬಂಧಿಸಲಾಗಿದೆ. ಮಾಜಿ ಸಂಸದರು ಭಾಗಿಯಾಗಿರುವ ಸುದ್ದಿ ಹರಡ್ತಾ ಇದ್ದಂತೆ ಪೊಲೀಸ್ ಠಾಣೆಯಲ್ಲಿ ದೊಡ್ಡ ಜನಸಮೂಹವೇ ಸೇರಿ ಹೋಗಿತ್ತು. ಒಟ್ನಲ್ಲಿ ಇದೀಗ Nelamangala ದ ಬಳಿ ಗಲಾಟೆ ಹಲ್ಲೆ ಆರೋಪದ ಮೇರೆಗೆ ಮಾಜಿ ಸಂಸದ Ananth Kumar Hegde ಸೇರಿ ಮೂವರ ವಿರುದ್ಧ FIR ದಾಖಲಾಗಿದೆ.